ನೀರು ಕುಡಿಲ್ಲ, ಅದ್ರಲ್ಲಿ ಕುಡ್ಕೊಂಡಿರ್ಬೇಕು ನೀನು ಸಪ್ಲೈ ಕುಡ್ಕೊಂಡಿರ್ಬೇಕು.
ಪಂಚಾಯತಿ ಹ್ಯಾಂಡ್ ಓವರ್ ಆದ್ಮೇಲೆ ನಮ್ ಜವಾಬ್ದಾರಿ ಇಲ್ಲ ಅಂತ ತಾವ್ ಹೇಳ್ತಾ ಇದ್ರಿ. ಪಂಚಾಯತಿ ಅವರು ಅದ್ ಹೆಂಗ್ ಕಂಡು ಎಲ್ಲಾನು ಕ್ಲಿಯರ್ ಮಾಡಿಸ್ತೀಯ, ಟ್ಯಾಂಕ್ ನೀರು ತುಂಬದೆ ಸೈನ್ ಮಾಡಿದ್ರೆ ನೀವು?
ಅದನ್ನೇ ಕೇಳ್ಬೇಕಣ, ಯಾರು ಮಾಡಿದ್ರೆ ತೆಗಿಸಿ ಅಲ್ಲಿ.
ಆ? ಇದು ಇದೇ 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 ಮಾಡಿ.
ಎಲ್ಲ ಮಾಡಿದ್ದೇವೆ.
ಯಾರ ಅಲ್ಲಿ ತೆಗಿಸಿ ಎಲ್ಲ.
ಇಪ್ಪತ್ ಮೂವತ್ತು ಸೀಟ್ ಇಲ್ವಾ?
ಜೆರಾಕ್ಸ್.
ಜೆರಾಕ್ಸ್ ಜೆರಾಕ್ಸ್.
ಜೆರಾಕ್ಸ್ ನಮ್ಗೆ
ಈಗ ಫಸ್ಟ್
ಗೊತ್ತಲ್ಲ ಸರ್, ಇದು ಈ ಕಲೆಕ್ಷನ್ನು ಆ ತವಲಿಂದ ಪೈಪ್ಗಳೆಲ್ಲ ಅವ್ರು ಕೆಲಸ ಮಾಡೋಕೆ ಸಲುವಾಗಿ ವಾಡ್ದು ಇಟ್ಬಿಟ್ರ. ಆ ಥರ ಎಲ್ಲೆಲ್ಲೂ ನೀರು ಕಡಿತ, ಬೋರ್ ಆನ್ ಮಾಡಿದ್ರ ಟ್ಯಾಂಕ್ ಹೋಗಲ್ಲ, ನೀರು ವಿಪರೀತ ತೊಂದರೆ ನಮ್ಮೂರಲ್ಲಿ. ಅದಕ್ಕೆ ಸಾಹೇಬ್ರು ಕೇಳೋದು, ಎಮ್ ಎಲ್ ಎ ಅವ್ರಿಗೆ ಹೇಳಿದ್ದೀವಿ. ಮತ್ತು ಈಗ ನಾವು ಗ್ರಾಮದಿಂದ ದುಡ್ಡು ಕೊಡ್ತೀವಿ, ಒಂದು ಬೋರ್ ಹಾಕ್ಸ್ಕೊಡಿ ಅಂತ ಕೇಳ್ತಾ ಇದ್ದೀವಿ. ದಯಮಾಡಿ ಇಲ್ದಿರ ಜನ ಸತ್ತೋಯ್ತಾರ. ಇವರು ಗ್ರಾಮದಿಂದ ಕೊಟ್ರೆ ನಾಳೆಗೆ ಹಾಕೊಡ್ತೀವಿ ಅಂತಾರ. ಯಾವುದು ದುಡ್ಡು ಇಲ್ವಂತ. ಒಂದು ಟ್ಯಾಂಕರ್ಲ್ಯಾರ ನೀರು ಕೊಡಿ ಅಂದ್ರೆ ಅದಕ್ಕೂ ದುಡ್ಡು ಇಲ್ವಂತ ಇಲ್ಲಿ.
ಸರ್ಕಾರದ ಬಂದಾಗ ಕೊಡ್ತೀವಿ.
ಅದೆಂಥ ಸರ್ಕಾರವೋ, ಅದು ಏನು ಓಟ್ ಹಾಕ್ಬಿಟ್ಟು ನಾವು ಪಾಪಿಗಳು ಗೊತ್ತಿಲ್ಲ ಸರ್. ಇದು
ನಿಮ್ಮ ಹೆಸರು?
ಹಸಿದ್ ಸಟ್ಟಿ ಅಂತ ಸರ್.
ಬಾಪ್ಪ ಗಣೇಶ. ಆಯ್ತಂಗ ಮಜಾಕ ಕೈ ಕಡೆ ಜಾಗ ಎಲ್ಲ ನಿಂತ್ಕೊಂಡ್ರು.
ಇಲ್ಲ.
ಸರ್, ನನ್ನ ಹೆಸರು ಲಕ್ಷ್ಮಿ ಅಂತ. ನಮ್ಮ ಊರಲ್ಲಿ ನೀರೇ ಇಲ್ಲ. ನಮ್ಮ ನಾವು ತೊಂಬೆಲೂ ಹೊರಕ್ಕಾಗಲ್ಲ, ದೂರದಿಂದ ಹೊತ್ಕೊ ಬರೋಕ್ಕಾಗಲ್ಲ. ನಮ್ಮ ಮಕ್ಳಿಗೆ ನೀರಿಲ್ಲ ಅಂದ್ರೆ ಸ್ನಾನ ಮಾಡ್ಸೋಕ್ಕೂ ಆಗಲ್ಲ. ಮನೇಲಿ ಯಾತಕ್ಕೂ ನೀರಿಲ್ಲ, ದನ ಕರುಗಳಿಗೂ ನೀರಿಲ್ಲ, ನಮಗೂ ನೀರಿಲ್ಲ. ನಮಗೆ ನೀರಿಲ್ಲ, ಅವಕ್ಕೆಲ್ಲಿ ಕುಡ್ಸೋಕಾತು? ನೀರು ನಮ್ಗೆ ನೀರಿಗೆ ಪ್ರಾಬ್ಲಮ್. ಫಸ್ಟ್ ಅರ್ಜೆಂಟಲ್ಲಿ ನೀರು ಬೇಕು ನಮ್ಗೆ. ನೀರಿಲ್ಲ ಅಂದ್ರೆ ಬದುಕದೆ ಚಾನ್ಸ್ ಇಲ್ಲ. ಹ್ಞೂ, ನೀರು ಬೇಕು ನಮ್ಗೆ ಮೊದಲು. ಏನಿಲ್ಲ, ಫಸ್ಟು ಏನೇನೋ ಮಾಡ್ಕೊಡ್ತಾರೆ, ಏನು ಬೇಡ. ಸದ್ಯದಲ್ಲಿ ನೀರು ಮಾತ್ರ ಬಿಟ್ಟು ಕೊಟ್ಟಾರ, ಬಿಟ್ಟು ಕೊಡಲ್ವ, ಅದೇ ಬೇಕಾಗಿರೋದು. ಹ್ಞೂ, ಬಿಟ್ಟು ಕೊಡ್ತಾರೆ, ಅದನ್ನು ಕೇಳಿ ಫಸ್ಟ್. ನಾವು ನಾಲ್ಕೈದು ಸರಿ ಪಂಚಾಯತಿಗೆ ಹೋಗಿದ್ದು ಬಂದೀವಿ, ಎಲ್ಲರೂ ಕಂಪ್ಲೀಟ್ ಮಾಡೇ ಸಾಕಾಗದ. ಮಕ್ಳಿಗೆ ಸ್ನಾನ ಇಲ್ಲ. ಸ್ಕೂಲ್ಗೆ ಹೋಗ್ಬೇಕಾದ್ರೆ ಮಕ್ಕಳು ನಮ್ಗೆ ಸ್ನಾನ ಮಾಡದೆ ಸ್ಕೂಲ್ ಕಳ್ಸೋಕ್ಕಾಗಲ್ಲ. ನಾವು ಫಸ್ಟ್ ನೀರು ಬೇಕು ಮೊದಲು, ನೀರನ್ನೇ ನಮ್ಗೆ ಬೇಕಾಗಿರೋದು. ನಮ್ಗೆ ನೀರು ಮಡಿಲ್ಲ. ನೀರು ಕೊಡ್ತೀರಾ ಅಂದರೆ ವೀಸಾ ಕೊಟ್ಟಾರ ಅವ್ರು, ಅದನ್ನಾರ ಕೇಳಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಲಕ್ಷ್ಮಿ ಅಂತ.